Shashikala Jolle ಅವರು.
ಇದು ನಮ್ಗೆ ತಿರುಗಾಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಅಲ್ಲಿ ಕಲಬುರಗಿ ಜನ ನಮ್ಗೆ ಬಿಡೋದಿಲ್ಲ ಅಲ್ಲಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ 69 ಲೋಕೋಪಯೋಗಿ ಸಚಿವರಲ್ಲಿ ಕೇಳಬಯಸ್ತೇನೆ.
ಅಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಾವು ಶಾಸಕರಾಗಿ 2 ವರ್ಷ ಆದ್ರೂ ಕೂಡ ಇದು ಒಂದು ಪ್ರಶ್ನೆಯನ್ನ ನಾನು ಮೇಲಿಂದ ಮೇಲೆ ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ನಾನು ಕೇಳ್ತಾ ಇದ್ದೀನಿ ಅಧ್ಯಕ್ಷ. ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ಈ ಕಾಮಗಾರಿಯನ್ನ ಪೂರ್ಣಗೊಳಿಸ್ತೀವಿ ಅಂತಕ್ಕಂತ ಉತ್ತರ ಸಚಿವರಿಂದ ಬರ್ತಾ ಇದೆ. ಆದ್ರೆ ಇದು ನಿಪ್ಪಾಣಿ ಕ್ಷೇತ್ರ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು ಇರೋದ್ರಿಂದ ಮಹಾರಾಷ್ಟ್ರದಲ್ಲಿ ಮಳೆ ಬಿದ್ರೆ ಫಸ್ಟ್ ನಮ್ಮ ನಿಪ್ಪಾಣಿ ಬ್ರಿಡ್ಜ್ಗಳು ಎಲ್ಲಾನು ಕೂಡ ಮುಳುಗಡೆ ಆಗ್ತವೆ ಅಧ್ಯಕ್ಷ. ಹಾಗಾಗಿ ಕರದಗಾ ಮತ್ತು ಭೋಜ ಅಂತಕ್ಕಂಥ ಎರಡು ದೊಡ್ಡ ಊರುಗಳು, ಅಲ್ಲಿ ಹತ್ತಾರು ಊರುಗಳು ಎರಡು ಸೈಡ್ಗೆ ಇರುವಂತ ಸಂದರ್ಭದಲ್ಲಿ ಆ ಒಂದು ಹಳೆ ಬ್ರಿಡ್ಜ್ ಕೊಲಾಪ್ಸ್ ಆಗುವಂತ ಸ್ಥಿತಿಯಲ್ಲಿದ್ದಾಗ ಇವತ್ತು 2019ರಲ್ಲಿ ಒಂದು 15 ಕೋಟಿ ಖರ್ಚು ಮಾಡಿ ಅಲ್ಲಿ ಬ್ರಿಡ್ಜ್ ಅನ್ನ ಹೈಟ್ ಮಾಡಿ ಈಗ ಕಟ್ಟಿದೀವಿ ಅಧ್ಯಕ್ಷ. ಆದ್ರೆ ಆ ಎರಡು ಬದಿಗಳಲ್ಲಿ ಅಪ್ರೋಚ್ ರೋಡ್ಗಳನ್ನ ಮಣ್ಣಿನ ಮುರುಮ್ ಹಾಕಿ ಆ ಅಪ್ರೋಚ್ ರೋಡ್ಗಳು ಮಾಡ್ತಕ್ಕಂತ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಫ್ಲಡ್ ಬಂದಾಗ ಅಲ್ಲಿ ಬ್ಯಾಕ್ ವಾಟರ್ ಎಲ್ಲಾನು ಕೂಡ ಊರಲ್ಲಿ ಹೋಗುವಂತ ಸಂದರ್ಭ ಮತ್ತು ರೈತರ ಹೊಲಗಳಲ್ಲಿ ಹೋಗುವಂತ ಸಂದರ್ಭ ಇದ್ದಾಗ ರೈತರೆಲ್ಲರೂ ಬಂದು ಸ್ಟ್ರೈಕ್ ಮಾಡಿದಾಗ ನಾನೇ ಸ್ವತಃ ಅಲ್ಲಿ ಹೋಗಿ ನೋಡಿದಾಗ ಅಧಿಕಾರಿಗಳನ್ನು ಕೂಡ ಕರ್ಕೊಂಡು ಹೋಗಿದ್ದೆ ಅಧ್ಯಕ್ಷ. ಆ ಮುರುಮ್ ಅಪ್ರೋಚ್ ರೋಡ್ ಇದ್ರೆ ಇಲ್ಲಿ ಹಾನಿ ಆಗ್ತದೆ ಅಂತ ಹೇಳಿ ಅಲ್ಲಿ ಕಾಲಂಗಳನ್ನ ಹಾಕಿ ವೆಂಟ್ಸ್ ಗಳನ್ನ ಅಳವಡಿಸಿದ್ರೆ ನೀರ್ ಫ್ಲೋ ಆಗ್ತದೆ ಅಂತಕ್ಕಂತ ಒಂದು ಸಭೆಯನ್ನ ಮಾಡಿ ಆ ಪ್ರಪೋಸಲ್ ಅನ್ನ ಕಳಿಸಿ 2 ವರ್ಷ ಆಯ್ತು ಅಧ್ಯಕ್ಷ. ಹಾಗಾಗಿ ಆನೆ ಪಾರಾಯ್ತು ಬಾಲ ಉಳ್ಕೋತು ಅನ್ನುವಂತ ಪರಿಸ್ಥಿತಿ ಇವತ್ತು ನಂದಾಗಿದೆ ಅಧ್ಯಕ್ಷ. ಹಾಗಾಗಿ ತಮ್ಮ ಮೂಲಕ ಸಚಿವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಈ ಒಂದು ಗಾಂಭೀರ್ಯವನ್ನ ಅವ್ರು ತಿಳ್ಕೋಬೇಕು ಮತ್ತು ಆ ಒಂದು ಅಪ್ರೋಚ್ ರೋಡ್ಗಳನ್ನ ಬಹಳಷ್ಟು ಬೇಗ ಮಾಡಬೇಕು ಅಂತೇಳಿ. ಯಾಕಂದ್ರೆ ಇದು ಹಳೆ ಬ್ರಿಡ್ಜ್ ಕೂಡ ಕೊಲ್ಯಾಪ್ಸ್ ಆಗ್ತಾ ಇದೆ ಅಧ್ಯಕ್ಷ. ಹಾಗಾಗಿ ಅಲ್ಲಿ ಬರ್ತಕ್ಕಂತ ಜನರಿಗೆ ಓಡಾಡೋದು ಕೂಡ ಕಷ್ಟ ಆಗ್ತದೆ. ಹಾಗಾಗಿ ನಾನು ತಮ್ಮ ಮುಖಾಂತರ ಸಚಿವರಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ, ಎಷ್ಟು ದಿವಸದ ಒಳಗಡೆ ಇದನ್ನ ಕ್ಲಿಯರ್ ಮಾಡ್ತೀರಾ ಮತ್ತು ಎಷ್ಟು ನನ್ಗೊಂದು ಡೆಡ್ ಲೈನ್ ಕೊಟ್ರೆ ಅಷ್ಟರಲ್ಲಿ ಈ ಕಾಮಗಾರಿಗಳನ್ನ ಪೂರ್ತಿ ಮಾಡಿದ್ರೆ ನಮ್ ಜನತೆಗೆ ಬಹಳಷ್ಟು ಒಳ್ಳೇದಾಗ್ತದೆ ಅಧ್ಯಕ್ಷ.
ಓಕೆ.
ಅದಕ್ಕೆ ಉತ್ತರ ಸಚಿವರು ಕೊಡಬೇಕು ಅಂತ ಹೇಳ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಬ್ರಿಡ್ಜ್ ಅಂತ ಕಂಪ್ಲೀಟ್ ಆಗಿದೆ ಸೇತುವೆ. ಈಗ ಅಪ್ರೋಚ್ ರೋಡ್ ಮಾತ್ರ ಸಮಸ್ಯೆ ಇದೆ. ಮಳೆಗಾಲ ನಂತರ ಇಮಿಡಿಯೇಟ್ ನಾವು ಮಾಡಿಕೊಡ್ತೀವಿ, ಮಳೆಗಾಲ ಮುಗಿದ ತಕ್ಷಣ.
ಓಕೆ.